ಬಂದು ಹಾಕೊಂಡು ಹೋಗಿ.
ಬಂಗಾರಪೇಟೆಯಿಂದ ತರ್ಸಕ್ಕಾಗುತ್ತಾ ಸರ್?
ಕರ್ಸ್ಬೇಡ್ರಿ, ಕರ್ಸ್ಬಾರ್ದು.
ಹೌದು ಸರ್, ನೀವು ಒಂದು ತಿಂಗಳಿಂದ ಮಾಡ್ಬೇಕು. ನಾವು ಕೋಲಾರ್ಗೆ ಬಂದಿಲ್ವಲ್ಲ, ಕೋಲಾರ್ಗೆ ಬಂದಿಲ್ವಲ್ಲ ನಾವು.
ಸರ್, ನೀವೆಲ್ಲ ತಿಳ್ಕೊಂಬನ್ರಿ.
ಆಯ್ತು ಕೊಡಿ, ನಾವು ಹಾಕ್ಕೊಂತೀವಿ ಕೊಡಿ
ದಯವಿಟ್ಟು ಹೆಲ್ಮೆಟ್ ತಂದು ಗಾಡಿ ತೆಗೆದುಕೊಂಡು ಹೋಗಿ ಸರ್.
ಸರ್. ಆಯ್ತು, ನಾ ಹೆಲ್ಮೆಟ್ ಇದೆ, ಎರಡೆರಡು ಹೆಲ್ಮೆಟ್ ತಲೆ ಮೇಲೆ ಹಾಕೋಣ. ಆಯ್ತು, ಕೇಸ್ ಹಾಕೋಗ್ರಿ, ಹಾಕೋರು ಕೇಸ್ ಹಾಕೋಗ್ರಿ ಸರ್.
ಸರ್, ಗಾಡಿ ತೆಗೆದಾಗ ಶೋರೂಮ್ ಅಲ್ಲೇ ಕೊಡ್ತಾರೆ ಹೆಲ್ಮೆಟ್. ನೀವ್ ಯಾಕೆ ಸರ್ ಯೂಸ್ ಮಾಡಲ್ಲ?
ಆಯ್ತು, ಹೇಳ್ತಾ ಇದ್ದೀನಿ ಸರ್, ಸಾವಿರ ಮೇಲೆ ಬಂದಿದೆ, ಅರ್ಥ ಮಾಡ್ಕೊಳ್ಳಿ. ಅಲ್ಲ, ಒಂದೇ ತರ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ನಮಗೂ ಕಾಮನ್ ಸೆನ್ಸ್ ಐತೆ, ನಮಗೂ ಕಾಮನ್ ಸೆನ್ಸ್ ಐತೆ. ಸುಮ್ಮನೆ ಇಲ್ದಿರೋದೆಲ್ಲ ಇದು ಮಾಡ್ಬೇಡ್ರಿ ನೀವು. ಬೇಡ, ಸೀಸ್ ಮಾಡ್ಕೊ ಹೋಗ್ರಿ ಗಾಡಿ. ಬರ್ರಿ. ಹಾ, ಆಯ್ತು,
ನೋಡಿ ಯಜಮಾನ್ರೆ, ಗಾಡಿ ಮುಂದೆ ಹಾಕಿ. ಯಾಕಪ್ಪ, ಯಾಕೆ ಯಜಮಾನ್ರೆ?
ಅಣ್ಣ, ಈ ಕಡೆ ಬನ್ನಿ. ಅಣ್ಣ, ಈ ಕಡೆ ಬನ್ನ.
ಹಾಕೊಳ್ಳಿ.
ದಲ್ಯ ಸಾಬ್, ದಲ್ಯ ಹಾಕೊಂಬಿಡಿ.
ಅಲ್ಲ, ಹೇಳ್ತಾ ಇರ್ತೀವಿ ನಾವು ಒಂದು ಸರ್, ಅವ್ರ ಹತ್ರ ಮಾತಾಡ್ತಾ ನೀವು ಸುಮ್ಮನೆ ರೀ.
ನಾಳೆಯಿಂದ ಈ ಹೆಲ್ಮೆಟ್ ಆಗಲ್ಲ ಸರ್. ಹಾ, ನೀವು ಆಮೇಲೆ ನೀವು ಸೀಟ್ ಬೆಲ್ಟ್ ಸರ್, ಬೇರೆ ಹೆಲ್ಮೆಟ್.
ಹೆಲ್ಮೆಟ್ ಇದೆ ಅಣ್ಣ, ಹರೀಶಣ್ಣ.
ಫುಲ್ ಇರಬೇಕು.
ಇಧರ್ ಕೌನ್ ಆತ ಎವ್ರು ಯಾರು ಹೆಲ್ಮೆಟ್ ಇಲ್ಲದೆ ಬರ್ತಾರೆ ಅವ್ರು ಕೊಡೋದಾ?
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.